ಹಾ
ನಿಮ್ಮ ಹುಲಿಗಳು ಇಲ್ಲಿ ಯಾಕದಾವ? ಕಾಡ್ನ್ಯಾಗ ಬಿಡ್ಬೇಕು ಅವನು.
ಬಾಯ್ಲಿ ಅದು ಬಾಯ್ಲಿ, ಬಾಳ ಮಾತಾಡಕತ್ತಾಳ.
ಅಲ್ಲ, ಇವು ಹುಲಿಗಳು ಅಂದ್ಯಲ್ಲ, ಇಲ್ಲಿ ಯಾಕದಾವ ನಾಡ್ನ್ಯಾಗ?
ಅಣ್ಣ ಡ್ರೋನ್ ಅಣ್ಣ, ನಿನ್ನ ಹತ್ರ ಒಂದು ಕ್ವಶನ್ ಐತ್ ನಂದು.
ಹೇಳ.
ನಿನ್ನ ಡ್ರೋನ್ ಕ್ಯಾಮ್ರಾದಾಗ ಈ ಫಿಗರ್ ಹಿಡಿಸಿದ್ದೆ ಅಣ್ಣ, ಡೌಟ್ ಇತ್ತ ಕ್ಲಿಯರ್ ಮಾಡ್ಕೊಂಡೆ. ಏ, ಕಾಕ ನೋಡಲ್ಲ ಇಲ್ಲತ್ತ. ಓಕೆ ಬಾಳೆ ಏ ಅವಿ, ನಿಮ್ಮ ಮಂದಿ ನೋಡಲ್ಲ ಸೈಲೆಂಟ್ ಆಗ್ಬಿಟ್ರಿ ಅವತ್ತ.
ತಗೊಂಡೋಗಿ ಹಿಂದ್ ಕುಂದರ್ಸಿರಪ್ಪ. ಒಂದ್ ಸೈಡ್ ನಮ್ಮಂದಿ, ಒಂದ್ ಸೈಡ್ ನಿಮ್ಮಂದಿ ಇದ್ರೆ ಚಲೋ ಇರೋದು.
ನಮ್ಮ ಕಡೆ ಹಂಗಿಲ್ಲ ಯಾವತ್ತಿಗೂ.
ಹಾ,
ಅದಕ್ಕ ಭೀಮಾ ತೀರತ್ತಾರ.
ಯಪ್ಪ, ನಿನ್ ಪಾಳಿ ಬಂದಿಲ್ಲ, ಹಿಂದಕ್ಕೆ ಹೋಗು. ಎಟ್ ಖುಷಿ ಯಾಕೆ?
ಅಣ್ಣ ನೀ ಬ್ಯಾಡ ಅಣ್ಣ, ನೀ ಇಂಡಿಕಾ ಕಾರ್ ಆಗಿ ಈಗ ಟವರಸ್ ಲಾರಿ ಆಗ್ಯಾಳ.
ಅಲ್ಲಿ ನೋಡ. ಆಯ್
ಅಪ್ಪಿ ತಪ್ಪಿ ಮ್ಯಾಗ ಬಿದ್ರೆ ನಿನ್ನ ಮತ್ತೆ ನಾವು ಒಟ್ರು ಹುಡುಕೋದಾಗತ್ತ.
ಆಯ್
ನಮ್ಮ ಅಕ್ಕಗ ಮಾಡೆಲ್ ಮಾಡೆಲ್ ಮಾಡಾತೀನಿ ನಾವು.
ಹಾ, ಕಾಡಲ್ಲಿರೋ ಹುಲಿ ನಮ್ಮ ದೋಸ್ತ, ಆದ್ರೆ ಮೇಕಪ್ ಹಚ್ಚೋ ಹುಡುಗ್ಯಾರ ನೋಟ ನಮ್ಮಡ.
ಹಾ ನಂಬು. ಆಯ್ ನಾವಿದ್ದಲ್ಲೇನೆ ಈ ಚೈನಿ ಆಗದ್, ನೀವೆಲ್ಲ ನೋಡಲ್ಲಿ.
ಏ ಅವಿ, ಈ ಚೈನಿನ ಆಗಿದ್ದ ಅಲ್ಲಿದ ನನ್ನ ಮ್ಯಾಲ ಪ್ರೀತಿ ಇಟ್ಟು ನನ್ನ ಮ್ಯಾಗ ಅಣ್ಣ ತಮ್ಮನ ಪ್ರೀತಿ ಕೊಟ್ಟ ಇವತ್ತ ಟಾಕಳಿ ಗ್ರಾಮತನ ಕಾರ್ಯಕ್ರಮ ಕರೆಸಿ ಊರ್ ಮಗ ಅಂತೇಳಿ ಅರಿವಿ ಹೊಲಿಸಿ ಕೊಟ್ಟಾರ ಇವತ್ತ ನನಗೆ.
ಹಾ ಸಾವ್ಕಾಸ್ ಸಾವ್ಕಾಸ್. ಆ ತಡಿ.
ಅದಕ್ಕ ಟಾಕಳಿಗ ಗ್ರಾಮಕ್ಕೆ ಬರ್ಬೇಕಾದ್ರ ಇಲ್ಲಿ ಪೇಮೆಂಟ್ ಮಾತಾಡಿಲ್ಲ ಏನಿಲ್ಲ, ನಾ ಅವ್ರು ಎಟ್ಟು ಕೊಡ್ತಾರ ಅಟ್ಟ ತಗೊಂಡು ಕಾರ್ಯಕ್ರಮ ಮಾಡಾತೀವಿ ಅಂದ್ರೆ ತಿಳ್ಕೊಂಬಿಡ್ರಿ ಎಟ್ಟು ಪ್ರೀತಿ ಇರ್ಬೋದು ಭೀಮಾ ತೀರದ ಮ್ಯಾಗ ನನಗೆ.
ಹಾ ಅಲ್ಲ
ನಮ್ಮೆಲ್ಲರೂ ಐತಿ ಪ್ರೀತಿ.
ತಡಿ ತಡಿ ಅವಿ.
ನಿಮ್ಮ ಪ್ರೀತಿ ಬ್ಯಾರೆ ಐತಿ ಬಿಡು, ನಮಗ್ ಗೊತ್ತೈತಿ.
ಅಲ್ಲ ನಿಮ್ಮ ಮಗ ಮತ್ ನಾವು
ಬೇಕಾದಾಗ ಸೊಸಿ ನಾ ಊರಿಗೆ ಮಗ ಹೌದಿಲ್ಲಣ್ಣ, ನೀವು ನೀವು ಸೊಸಿ ಇದ್ದಂಗ ನೀವು.
ನೀವು ಊರಿಗೆ ಮಗ, ನಾವು ಊರಿಗೆ ಸೊಸಿ.
ಹೌದು ಕರೆನಾ?
ಆ ಈಗ ಮನೆ ಮನೆಗೆ ಸೊಸಿ ಆದ್ರ ಬಾಗಲ ಮೇಲೆ ಚೇರ್ ಇಡ್ತಾರ, ಊರಿಗೆ ಸೊಸಿ
ಈಗ ಎಕ್ಸ ಹಾ ಹಾ ಅಗಸಿ ಬಾಗಿಲ ಐತಿಲ್ಲ ಇಲ್ಲಿ? ಹಾ ನೋಡಲ್ಲ ಕಾಕ ರೆಡಿನ? ಹೌದು ಇಲ್ಲೇ ಐತಿ ಬಾತ ನೋಡಲ್ಲ.
ಬೇಡಕ್ಕ,
ನೋಡಲ್ಲಿ ಬೇಡವ ನಾವು ಅಲ್ಲೇ.
ಓಕೆ ಏ ಕುಂದ್ರ ಬೇ ಆಯಿ,
ಬೇಡ ಬೇಡ.
ಏ ನಮ್ಮವಕ್ಕಿ
ಮನೆಗೆ ಹೋದ್ರೆ ದೇವ್ರನೇ ಐತಿ ಕುಂದ್ರ.
ಬೇ
ಅಲ್ಲೇ ಮನೆಗೆ ಹೊಂಟಾಳ. ನಿನಗ ನಿನಗೆ ಹೊಟ್ಟೆ ಹಸಿರ್ಬೇಕಂದ್ರೆ ಬುತ್ತಿ ಕಟ್ಕೊಂಡ್ ಬರಕ್ ಹೊಂಟಿರ್ಬೇಕಾಕಿ
ಬೇ ಹಾಗ ನಾ ನಮ್ಮವ್ವಕ್ಕಿ ಪಾಪ.
ನಿಮ್ಮವ್ವ.
ಆ ಮಮ್ಮಿ
ಯವ್ವ ಯಾವ್ದೇವ್ರಿಗೆ ಒಪ್ಪತ್ತಿದ್ದ ಹಡದೆ ತಾಯಿ ಇದನ್ನ?
ಗುಂಡ್ಕಲ್.
ಗುಂಡ್ಕಲ್ ಬಸವಣ್ಣಗ ಆ
ನನಗನ್ಸುತ್ತ ನಿಮ್ಮವ್ ನೀ ಇಟ್ಟು ದಪ್ಪ ಆಗಿ ದುಂಡ್ ದುಂಡ್ಗ ಬೆಳ ಬೆಳ್ಳಗ ಕೆಂಪ ಕೆಂಪ ಆಗ್ಬೇಕಾದ್ರ ದಿನ ಹಾಲಲ್ಲಿ ನಿನಗ ಹೇಲಾಕಿ ಕುಡಿಸ್ಯಾಳ.
ಆಗ್ಬೇಕಂತ
ಬೇಡ.
ಆ ಹಾಲು ಕುಡಿಯಲ್ಲವನ. ಏಲಕ್ಕಿ ಏಲಕ್ಕಿ
ನಾನು ಹೇಲಕ್ಕಿ ನಾಂದಿದ್ದ ಹೇಲಕ್ಕಿನ.
ಕೇಸರಿ.
ನೋಡು, ನಾ ಹಾಲು ಕುಡ್ ಅಯ್ಯೋ ಹೇಳ್ಯಾರ ಹಾಕ್ಲಿ ಅಪ್ಪ ಸತ್ತವ.
ಅಣ್ಣ ನೀ ಏನ್ ಅದನ್ನ ತೊಗೊಂಡು ಹೋಗ್ಬೇಕು ಅನ್ನೋದಿದ್ರೆ ಹೇಳ, ನಾ ಫ್ರೀ ಕೊಟ್ಟು ಕಳಿಸ್ತೀನಿ. ಆದ್ರೆ ನೀ ಇದನ್ನು ಹೊರಬೇಕಂದ್ರೆ ಎಂಟು ದಿನ ಜಿಮ್ ಮಾಡ್ಬೇಕು ನೀ.
ಜಿಮ್.
ಆಕಾರ ನೋಡ, ಏ ರಕ್ತಕಾರಿ ಸತ್ತಿ ಅಣ್ಣ. ಹಾ ನಾ ನಂಬರ್ ಹೋಗೋ ಕೊಡ್ತಾಳಲ್ಲ.
ಓಯ್ ಬೇ ಬೇ ಅವ ಹಳೆಯ ನೋಡಲ್ಲಿ ಎಷ್ಟು ಕಾಡ್ತಾನ. ನಾ ಇರೋದ್ ನೋಡಿ ಬಂದು ಬಿಡ್ತೀನಿ.
ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನೋಡ್ ನಮ್ಮ ಟೆಪಿಗೆ ಕಾಕಾಗಳು ನೋಡ, ಏ ನೋಡಿ ಎಷ್ಟು ಚಂದ ಕೂತಾರ ನೋಡಲ್ಲಿ.
ಹಾ ನೋಡಲ್ಲಿ ಇಲ್ಲೊಂದು ಇಬ್ರದಾರ ನೋಡಲ್ಲಿ ಮಾವುಗಳು
ಏನ ಅಲ್ಲಿ ನೋಡ, ಏ ಆ ಮಾವನ್ ನೋಡ, ನಮ್ಮ ಕಾಕ ನೋಡ, ಏ ಅವ್ನ ಅವನ ಗಿಡ ಮುಪ್ಪಾಗಿರ್ಬೋದು, ಹೊಳಿ ಮುಪ್ಪಾಗಿಲ್ಲ ಇನ್ನು.
ನೋಡಲ್ಲಿ ಹಂಗ. ಆಗ ಪಾಪ ವಯಸ್ಸು. ಏಯ್ ಬಡ ಪಾಪ ನೀಗ್ಬೇಕ ಬಿಡವ.
ಈ ವಯಸ್ಸಿನಾಗೂ ಆಚೆ ಕಡೆ ದಂಡಿ ಮುಟ್ಟಿ ಈಚೆ ಕಡೆ ದಂಡಿ ಬರ್ತಾನ ಕಾಕ ದಿನ. ಕಾಕ ಈಶಾಡ್ತಿಲ್ಲ ವಿಮಾನದಾಗ ನೋಡಲೇ.
ಏಯ್ ಸಾವ್ ಸಾವ್ಕಾಸ್ ಬಡಕ್ ಸಾವ್ಕಾಸ್ ಬಡ್ಕೋ ಜಗತ್ತ ಪಿರ್
ಇಲ್ಲ ಪ್ಯಾಂಟ್ ಟೈಟ್ ಐತಲ್ಲ ಅದು.
ಅಕ್ಕ ಮಾವ ಕ್ಯೂಟ್ ಅದನಕ್ಕ.
ಖಲಾಸಾದಿ.
ಹಾ, ಯಾ ಹತ್ತು ಎಕರೆ ಹೊಲ ಐತ್ ನಾವು ಬಾಳಿ ತೋಟ, ಬರೀ ಕಬ್ಬಿನ ತೋಟ ಅದಾವ.
ಬ್ಯಾಡ, ಹಿರಿಯರ್ ಒಂದ್ ಮಾತು ಹೇಳ್ಯಾರ.
ಮನಸ್ ನೋಡಿ ಲವ್ ಮಾಡ್ರಿ, ಪರ್ಸ್ ನೋಡಿ ಮಾಡೋದು ಬಿಡ್ರಿ.
ಯಾರ ಬ್ಯಾಡ ಒಲ್ಲೆಪ್ಪ
ನಾವೇ ಪರ್ಸ್ ನೋಡ ಲವ್ ಮಾಡಂಗಿಲ್ಲ, ಮನಸ್ ನೋಡ ಲವ್ ಮಾಡಿರ್ತೀವಿ.
ಬೇಕಾದಾಗ ಮಾವ,
ಕರೆಕ್ಟ್ ಪಾಠ ಕಲ್ತಾವ್ ನೋಡು. ವಾ
ಬೇಕಾದಾಗ ಮಾವ.
ಅದಕ್ಕ ಬಿಟ್ಟಿವ್ ನಾವು ಈ ರೈತರ ಹುಡುಗರು ಮದಿ ಆಗೋದ ಬಿಟ್ಟಿವಿ.
ಅವೇ ನಂದೊಂದು ಪ್ರಶ್ನೆ ಐತಿ, ಅವೇ ನಂದೊಂದು ಪ್ರಶ್ನೆ ಐತಿ.
ಹಾ ಹೇಳ.
ಏನದು ಏನದು ಏನು?
ಎಷ್ಟು ಮಂದಿ ಇಲ್ಲಿ B A B Ed M Com M Ed ಎಷ್ಟು ಮಂದಿ ಓದ್ಯಾರ ಗೊತ್ತಿಲ್ಲ.
ಹಾ
ಹಾ,
ಎಷ್ಟು ಮಂದಿ ಓದಿರಿ ಎಲ್ಲರಿಗೆ ನೌಕರಿ ಸಿಕ್ಕೈತೆ ನಾನು?
ಹೆಣ್ಮಕ್ಳು ಸಿಕ್ಕವು.
ಹಾ ನಮ್ಮ ಹೆಣ್ಮಕ್ಳಿಗೆ ಸಿಕ್ಕವು.
ಅವೇ ನಾವು ಅವ್ರ ವಿಚಾರ ಮಾತಾಡೋದು ಬಿಟ್ಟು ಮೂರು ವರ್ಷ ಆತ್ನ.
ಹಾ ನಮ್ಮ ಹೆಣ್ಮಕ್ಳಿಗೆ ಲಕ್ಷ್ಮಿ, ಗೃಹಲಕ್ಷ್ಮಿ, ಶುಭಲಕ್ಷ್ಮಿ.
ನೋಡಿಲೆ, ನೌಕರಿ ಕೈ ಬಿಡ್ಬೋದು ನಮ್ಮನ್ನ, ನಮ್ಮ ದೋಸ್ತಿ ಕೈ ಬಿಡ್ಬೋದು, ಇಷ್ಟಪಟ್ಟು ಹುಡುಗಿ ಕೈ ಬಿಡ್ಬೋದು.
ಹಾ ಬಿಡ್ತಾರ. ಆ ನಾವು ಬಿಟ್ಟಿಲ್ಲ.
ನನಗೆ ಗೊತ್ತಾಯ್ತು, ನೀವು ಬಿಟ್ಟಲ್ಲಿ ಉತ್ತರ ಕರ್ನಾಟಕದಾಗ ಇಷ್ಟು ಹೆಚ್ಚಾಗ್ಯಾವ ಜಾನಪದ ಇವು. ಆದ್ರಣ ಒಂದು ಮಾತು ಹೇಳ್ತೀನಿ, ಭೂಮಿ ಮ್ಯಾಗ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಣ.
ಹಾ
ಕಲತಾವಂಗ ಒಂದ ದಾರಿ, ಆದ್ರೆ ಈ ರಟ್ಟೆ ನಂಬಿ ಬದಕವಂಗ ನೂರಾರು ದಾರಿ.
ಹಾ
ಎಲ್ಲರ ದುಡುತ್ತಿನ ಜೀವನ ಮಾಡೋಣ ಅಂತ ನಾವು.
ಏಯ್ ನಮ್ಮ ಹಿಂದೆ ಬೀಳು ಒಂದ್ ಜೀವನ ರೂಪಿಸ್ತೀವಿ.
ನಿನ್ನ ಗಂಡ ನೌಕರಿ ಮಾಡಿ ಬರೀ ನಿನಗ ಅಟ್ಟ ಅನ್ನ ಹಾಕ್ತಾನ, ಆದ್ರ ನಮ್ಮ ರೈತ ಹೊಲ್ಲಾಗ ದುಡಿದು ಇಡೀ ಜಗತ್ತಿಗೆ ಅನ್ನ ಹಾಕ್ತಾನ.
ಹಾ
ಅದರಿಂದ ಶ್ರಮ ನಾವು ನಾವಿದ್ಮೇಲೆ ನೀವೆಲ್ಲ ಸಾಧನೆ ಮಾಡೋದು.
ಅವಿ ಇಲ್ಲಿ ಏನು ಬೆಳಿತಾರ ಅನ್ನೋದ್ರ ಗೊತ್ತೈತನ?
ಆ ಇಲ್ಲೇ ಇದು
ಅಕ್ಕ ನಿಮಗೆ ಅಕ್ಕ
ನಿಂಬಿಕ
ನಿಂಬಿಕ್ ಆ ಕಬ್ಬ ಕಬ್ಬ ಕಬ್ಬು ಕಬ್ಬು ಕಬ್ಬು.
ಕಬ್ಬು ಹಿಂಗಿರ್ತಾವನ?
ಏ ಎಷ್ಟು ಹೊಟ್ಟೆ ಕಿಚ್ಚದಾವ ಇವು.
ಅಕ್ಕ ಕಪ್ಪು ಉದ್ದಿರ್ತಾವ
I I ಅದಕ್ಕ ಮಂದಿ ಮಾತು ಕೇಳಬೇಡ್ರಿ, ಮನಿ ಕೆಡ್ತಾವ ಅಂದ್ರ.
ಆಯ್ ಹಾ, ಮಂದಿ ಮಾತು ಕೇಳ್ಬೇಡ್ರಿ, ಕಿದ್ ಕೇಳ್ರಿಪ್ಪ, ಇದ್ದ ಆಸ್ತಿ ಒಟ್ಟು ಗಪ್ ಆಕೈತಿ.
ಅವ
ಅಕ್ಕ.
ಅಲ್ಲ, ನಿಮ್ಮ ಹುಡುಗ ಹಿಂಗ ಹಿಂಗ ಅಂದ, ನಾ ನಿಂಬಿಕಾಯಿ ಅಂದ್ಬಿಟ್ಟೆ.
ಅಲ್ಲ ಅಕ್ಕ,
ಆ ಇಲ್ಲಿ ಏನು ಬೆಳಿತಾರ ಗೊತ್ತನ?
ಆ ಕಬ್ಬ
ಅಲ್ಲ
ಏ ಸೊನ್ನೆ ಮಾಡ್ರಿ ನಮ್ಮ ಹೆಣ್ಮಕ್ಳು ಇದ್ರ ಬಿರಿಯಾನಿ.
ಅವಿ ಇದು ಸೊನ್ನೆ ಮಾಡು ಮಂದಿ ಎಲ್ಲ ಬೇಕಂದ್ರೆ ತಗೊಂಡು ಹೋಗುತ್ತಟ. ಬೇಕಾದಾಗ ಮಾ
ಅದಕ್ಕ ನೋಡಲ್ಲ
ಕಟ್ಟಿದ ತಾಳಿ ಹುಚ್ಚಿ ಅನ್ನತಾರ ನೋಡ ಎಟ್. ಆಹಾ, I love you brothers.
ಬೇಕಾದಾಗ ಇನ್ನೊಬ್ಬಕಿ, ಬ್ಯಾಡಾದಾಗ ಮತ್ತೊಬ್ಬಕಿ ಅನ್ನೋರು ಚೇಂಜ್ ಮಾಡ್ತಾರ.
ಹೌದ್ರಿ, ಏರ್ಟೆಲ್ ಸಿಮ್ ಟವರ್ ಬರ್ಲಿಲ್ಲ ಅಂದ್ರೆ ಜಿಯೋ ತೋತೀವಿ, ಜಿಯೋ ನೆಟ್ವರ್ಕ್ ಇಲ್ಲ, ಬಿ ಎಸ್ ಎನ್ ಎಲ್.
ಹಾಯ್.
ನಮಗ್ ಒಟ್ಟು ನೆಟ್ವರ್ಕ್ ಬೇಕು.
ಅದಕ್ಕೆ ಏನಂತಾರ ಗೊತ್ತೈತೇನ?
ಸಿಮ್ ಯಾವ್ದು ಬೇಕಾದ ಟಕ್ ಟೈಮ್ ಇರ್ಲದ, ಸಾವಿರ ರೂಪಾಯಿ ಇರ್ಲಿ ತಿಂಗಳಿಗೆ ರಿಚಾರ್ಜ್ ಮಾಡ್ಸೋ ತಾಕತ್ತೈತ್ ನಮಗ.
ಅದ ಅಲ್ಲೇಲೆ ಟೈಮ್ ಇರ್ತಂದ್ರ ಅದು ಡೆಡ್ ಆಗತ್ತ.
ಅವಿ ನಿನ್ ಫೋನ್ ಯಾವ್ದೈತಿ?
ಐಫೋನ್ ಅಕ್ಕ, ಮೊನ್ನೆ ತೊಂದಿಲ್ಲ iPhone.
IPhone apple cut.
Apple ಐತೆನ?
apple
Sim ಎಸದ
ಎರಡು.
ದೋ ಎರಡು.
ನೋಡೋಣ. ಇವ್ರ ಎರಡೆರಡು ಸಿಮ್ ಮೇಂಟೈನ್ ಮಾಡ್ತಾರ, ನಾ ನಾಲ್ಕು ನಾಲ್ಕು ಮಾಡೋದು ತಪ್ಪ.
ಹಾಯ್. ಹಾಯ್. ಅದ ಹಂಗಲ್ಲ, ಒಂದ್ ಕಡೆ ಟವರ್ ಬರ್ಲಿಕ್ರ ಇನ್ನೊಂದ್ ಬರ್.
ನಾವು ಹಂಗ ಇವತ್ತು ಈ ಭೀಮಾ ತೀರಕ್ಕೆ ಬಂದ ನೆಟ್ವರ್ಕ್ ಬರಲಿಲ್ಲ ಅಂದ್ರೆ ಇನ್ನೊಂದು ಫೋನಿಗೆ ಹಾಕಿರ್ತೀವಿ, ಅದು ಬರುತ್ತ.
ಜ-
ಏ, ಅದಕ್ಕ ಶ್ರೀಕೃಷ್ಣ ಪರಮಾತ್ಮ ಪರಮಾತ್ಮ ಅಂತಾರ, ಗೊತ್ತೈತೇನ?
ಅವಿ ಕುರಿ ಎಷ್ಟು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಹ. ಏಯ್, ಅದ ಮೇನಲ್ಲ ಈ ಭೂಮಿ.
ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ರಾಯಲ್ ಎನ್ಫೀಲ್ಡ್ ಬರ್ತಾ, ಸ್ವಲ್ಪ ದಾರಿ ಬಿಡ್ರಿ.
Thank you, thank you so much ಅಣ್ಣ, thank you.
Okay, ಧನ್ಯವಾದಗಳನ್ನು ಹೇಳ್ತಾ.